ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಿನ್ನ ಕಂಡಾಗ ಮನಕೇನೋ ಆನಂದವು. ಅಮ್ಮ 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 ನನ್ನಮ್ಮ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Cinema Swarasyagalu ಸರಣಿಯಲ್ಲಿ ಇವತ್ತು ಒಬ್ಬ ಕನ್ನಡದ ಪ್ರತಿಭಾವಂತ ಸಂಗೀತ ನಿರ್ದೇಶಕರ ಬಗ್ಗೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಸಿನಿಮಾ ರಂಗ ಒಂದು ಮಾಯಾ ಪ್ರಪಂಚ. ಇಲ್ಲಿ ನಿಮಗೆ ಬೆಲೆ ಸಿಗಬೇಕಾದ್ರೆ, ಅವಕಾಶಗಳು ಸಿಗಬೇಕಾದ್ರೆ ಮೊದಲನೇದಾಗಿ ನಿಮಗೆ ಪ್ರತಿಭೆ ಇರಲೇಬೇಕು. ಅದರಲ್ಲಿ ಎರಡು ಮಾತಿಲ್ಲ. ಅಳಕ್ ಪುಳಕ್ ಅಂತಾರಲ್ಲ ಹಾಗೆ ಯಾರೋ ಒಬ್ಬರಿಬ್ಬರು ಒಂದೆರಡು ಅವಕಾಶಗಳನ್ನು ಪಡಿಬೋದು, ಆದರೆ ಪ್ರತಿಭೆ ಇಲ್ಲ ಅಂದರೆ ಅವರು ಬೇಗ ತೆರೆಯ ಮರೆಗೆ ಸರಿಬೇಕಾಗುತ್ತೆ. ಆದರೆ ಪ್ರತಿಭೆ ಒಂದೇ ಇದ್ದರೆ ಸಾಲದು, ಅದೃಷ್ಟ ಕೂಡ ಇರಬೇಕು ಅಂತಾರೆ. ಅದರ ಜೊತೆ ಜೊತೆಗೆ ಒಬ್ಬ ಗಾಡ್ ಫಾದರ್ ಕೂಡ ಬೇಕಾಗತ್ತೆ. ಇನ್ನು ಈ ಸಿನಿಮಾ ಅನ್ನುವ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗುವಂಥ ಒಂದು ಮನಸ್ಥಿತಿ ಕೂಡ ಇರಬೇಕಾಗತ್ತೆ. ಇವೆಲ್ಲವೂ ಇದ್ದವರು ಬೇಕಾದಷ್ಟು ದೂರ ಇಲ್ಲಿ ಸಾಗ್ತಾರೆ. ಇಲ್ಲದೇ ಇದ್ದರೆ ಕೆಲವು ಅವಕಾಶಗಳನ್ನು ಪಡೀತಾರೆ, ಆದರೆ ಅವರಿಗೆ ಸಿಗಬೇಕಾದಂಥ ಗೌರವ, ಮನ್ನಣೆ, ಅವಕಾಶಗಳು ಯಾವತ್ತೂ ಸಿಗೋದಿಲ್ಲ. ಈ ಮಾತುಗಳನ್ನು ನಾನು ಹೇಳ್ತಾ ಇರೋದು ಕನ್ನಡದ ಒಬ್ಬ ಸಂಗೀತ ನಿರ್ದೇಶಕ ಆರ್ ರತ್ನ ಅವರನ್ನು ಕುರಿತಂತೆ. ಖಂಡಿತವಾಗಿಯೂ ರತ್ನ ಅವರು ಕನ್ನಡ ಚಲನಚಿತ್ರ ರಂಗಕ್ಕೆ ಬಂದಾಗ ಅವತ್ತು ಕನ್ನಡ ಚಿತ್ರರಂಗದಲ್ಲಿ ಇದ್ದವರು ರಾಜನ್ ನಾಗೇಂದ್ರ ಅವರು, ಜಿ ಕೆ ವೆಂಕಟೇಶ್ ಅವರು, ಟಿ ಜಿ ಲಿಂಗಪ್ಪನವರು, ಉಪೇಂದ್ರ ಕುಮಾರ್ ಅವರು, ವಿಜಯ ಭಾಸ್ಕರ್ ಅವರು, ಎಂ ರಂಗರಾವ್ ಅವರು, ಸತ್ಯಂ ಅವರು, ಇವರೆಲ್ಲ ಮೊದಲನೇ ಶ್ರೇಣಿಯ ಸಂಗೀತ ನಿರ್ದೇಶಕರಾಗಿದ್ದವರು. ಇವರಷ್ಟೇ ಪ್ರತಿಭಾವಂತರಾಗಿದ್ದ ರತ್ನ ಅವರಿಗೆ ಸಿಗಬೇಕಾದಷ್ಟು ಅವಕಾಶಗಳು ಸಿಗಲಿಲ್ಲ. ಅದಕ್ಕೆ ಕಾರಣಗಳು ಹಲವಾರಿದೆ. ಅವರನ್ನು ಕುರಿತಂತೆ ಇವತ್ತಿನ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾವು ಚಿತ್ರರಂಗದ ಸಾಧಕರ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಬೇಕು ಅಂದಾಗ ಹಲವಾರು ಕಡೆಗಳಲ್ಲಿ ಅಧ್ಯಯನವನ್ನು ಮಾಡಬೇಕಾಗತ್ತೆ. ಮೊದಲನೇದಾಗಿ ನೀವು ವಿಕಿಪೀಡಿಯಾ ನೋಡ್ತೀರಿ. ಆದರೆ ಆರ್ ರತ್ನ ಅವರನ್ನು ಕುರಿತಂತೆ ನೀವು ವಿಕಿಪೀಡಿಯಾಗೆ ಹೋದರೆ ಅಲ್ಲಿ ಸಿಗೋದು ಬಹಳ ಸೀಮಿತವಾದಂಥ ಒಂದಿಷ್ಟು ಮಾಹಿತಿಗಳು. ಆದರೆ ನಾವು ಆ ಕಾಲಘಟ್ಟದಲ್ಲಿ ಪತ್ರಿಕೆಗಳಲ್ಲಿ ಅನೇಕ ವಿಚಾರಗಳನ್ನು ಓದಿರೋದ್ರಿಂದ, ಸಂಗ್ರಹ ಮಾಡಿ ಇಟ್ಕೊಂಡಿರೋದ್ರಿಂದ, ಜೊತೆಗೆ ಅವತ್ತಿನ ಚಿತ್ರಗಳನ್ನು ನೋಡ್ತಾ ಇದ್ದಿದ್ದರಿಂದ ಇದೆಲ್ಲದರ ಜೊತೆ ಜೊತೆಗೆ ಆರ್ ರತ್ನ ಅವರನ್ನು ಕುರಿತಂತೆ ಅವರನ್ನು ತಂದೆಯ ಸ್ಥಾನದಲ್ಲಿ ಪರಿಭಾವಿಸಿಕೊಂಡು ತಾವು ಮಗನ ಸ್ಥಾನದಲ್ಲಿ ನಿಂತು ದಶಕಗಳ ಕಾಲ ಅವರನ್ನು ತಂದೆಯ ಹಾಗೆ ನೋಡಿಕೊಂಡಂಥ ಒಬ್ಬ ಮಹಾನುಭಾವರು ವೆಂಕಟರಾಮಯ್ಯನವರು. ಅವರ ಒಂದು ಸ್ನೇಹ ನಮಗಿರೋದ್ರಿಂದ ಅವರಿಂದ ಮಾಹಿತಿಯನ್ನು ಪಡೆದು ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ರತ್ನ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನೇ ಇಸ್ವಿ. ಮದ್ರಾಸಿನಲ್ಲಿ ಅವರ ಜನನ ಆಯಿತು ಅಂತ ನಿಮಗೆ ಮಾಹಿತಿ ಸಿಗುತ್ತೆ. ನೋಡಿ, ಅವತ್ತಿಗೆ ಮದ್ರಾಸ್ ಅನ್ನೋದು ಒಂದು ರಾಜ್ಯನೂ ಆಗಿತ್ತು, ಮದ್ರಾಸ್ ಅನ್ನೋದು ಒಂದು ನಗರದ ಹೆಸರು ಆಗಿತ್ತು. ಅದೇ ರೀತಿಯಲ್ಲಿ ನಮ್ಮ ಮೈಸೂರು ರಾಜ್ಯ ಇತ್ತು, ಮೈಸೂರು ಅನ್ನುವ ಒಂದು ಊರು ಸಹ ಇತ್ತು. ಹಾಗಾಗಿ ಮದ್ರಾಸಿನಲ್ಲಿ ಅಂತ ಹೇಳಿದ್ರೆ ಮದ್ರಾಸ್ ರಾಜ್ಯನ ಅಥವಾ ಮದ್ರಾಸ್ ಊರ ಅಂತ ನಿಮಗೆ ಖಂಡಿತವಾಗಿಯೂ ಗೊಂದಲ ಆಗುತ್ತೆ. ವಾಸ್ತವವಾಗಿ ರತ್ನ ಅವರು ಹುಟ್ಟಿದ್ದು ಮಧುರೈನಲ್ಲಿ. ಮಧುರೈ ಅಂದ ಕೂಡಲೇ ನಮಗೆ ನೆನಪಾಗೋದೇ ಮಧುರೈ ಮೀನಾಕ್ಷಿ. ಸಾಮಾನ್ಯವಾಗಿ ನೀವು ಮಧುರೆಯಲ್ಲಿ ಯಾರ ಮನೆಗೆ ಹೋದರೂ ಮಧುರೈ ಮೀನಾಕ್ಷಿಯ ಫೋಟೋ ಇರುತ್ತೆ. ಆದರೆ ಆರ್ ರತ್ನ ಅವರ ಮನೆಯಲ್ಲಿ ಶೃಂಗೇರಿ ಶಾರದೆಯ ಫೋಟೋ ಇತ್ತು. ಅದು ಯಾಕೆ ಅಂತ ಕೇಳಿದ್ದಕ್ಕೆ ಅವರು ಹೇಳಿದ್ದು, ನಾನು ಮೂಲತಃ ಕನ್ನಡಿಗ, ನಮ್ಮ ಪೂರ್ವಿಕರು Karnataka ದಿಂದ ಬಂದವರು, ಶಿಲ್ಪಿ ಜಕಣಾಚಾರ್ಯ ವಂಶಸ್ಥರು ನಾವು, ಹಾಗಾಗಿ ಬೇಲೂರು ಹಳೆಬೀಡಿನಲ್ಲಿ ನಮ್ಮ ಪೂರ್ವಿಕರಿದ್ದಿದ್ದು, ನಮಗೆ ಶೃಂಗೇರಿ ಶಾರದೆಯೇ ಮನೆ ದೇವರು, ಹಾಗಾಗಿ ನಾನು ಶಾರದೆಯ ಫೋಟೋವನ್ನು ಮನೆಯಲ್ಲಿ ಇಟ್ಕೊಂಡಿದ್ದೀನಿ ಅಂತ. ಈ ರೀತಿ ಕನ್ನಡ ಮೂಲದವರಾದ ಆರ್ ರತ್ನ ಅವರನ್ನು ನಾವು ತಮಿಳಿನಿಂದ ಬಂದವರು, ಕನ್ನಡದಲ್ಲಿ ಬೆಳೆದವರು ಅಂತ ಅಂದ್ಕೋತೀವಿ ಅಷ್ಟೆ. ಅನೇಕರು ಈ ರೀತಿಯಾಗಿ Karnataka ದ ನೆಲದ ಮೂಲದಿಂದ ಹೋಗಿ ಬೇರೆ ಬೇರೆ ಕಡೆಗಳಲ್ಲಿ ತಮ್ಮ ಒಂದು ಬೆಳವಣಿಗೆಯನ್ನು ಕಂಡು ಮತ್ತೆ ತಾಯ್ನಾಡಿಗೆ ಮರಳಿರುವಂಥ ಉದಾಹರಣೆಗಳಿದೆ. ಕನ್ನಡಿಗರ ಒಂದು ಪುಣ್ಯ, ಆರ್ ರತ್ನ ಅವರು ಕನ್ನಡದಲ್ಲಿಯೇ ಹೆಚ್ಚು ಹೆಸರನ್ನು ಮಾಡ್ತಾರೆ. ಅವರ ಪೂರ್ತಿ ಹೆಸರು ಜೀವರತ್ನ ಅಂತ. ಅವರ ತಂದೆಯವರು ಹಿರಣ್ಯನ್ ಅಂತ. ರತ್ನ ಅವರು ಯೌವನದ ವಯಸ್ಸಿಗೆ ಬರುವ ಹೊತ್ತಿಗೆ ಚಿತ್ರರಂಗ ನಿಧಾನವಾಗಿ ಬೆಳೀತಾ ಇತ್ತು. ಅವತ್ತಿಗೆ ಕಲೆಗಳಲ್ಲಿ ಆಸಕ್ತಿ ಇದ್ದವರೆಲ್ಲರೂ ತಮ್ಮ ಅದೃಷ್ಟವನ್ನು ಸಿನಿಮಾ ಪ್ರಪಂಚದಲ್ಲಿ ಪರೀಕ್ಷೆ ಮಾಡೋದಕ್ಕೆ ಹೋಗ್ತಾ ಇದ್ದರು. ಹಾಗೆ ರತ್ನ ಅವರು ಕೂಡ ಮದ್ರಾಸಿನಲ್ಲಿ ಇದ್ದಿದ್ದರಿಂದಾಗಿ ತಮಿಳು ಚಿತ್ರಗಳಲ್ಲಿ ತಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡೋದಕ್ಕೆ ಹೋಗ್ತಾರೆ. ಅನೇಕ ಚಿತ್ರಗಳಲ್ಲಿ ಅವರು ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆದರೆ ನಿಖರವಾಗಿ ಯಾವ ಚಿತ್ರದಲ್ಲಿ ಅಂತ ಇಲ್ಲ. ಒಂದು ಕಡೆ ಅವರು ದಾನಶೂರ ಕರ್ಣ ಎನ್ನುವ ಒಂದು ತಮಿಳು ಚಿತ್ರದಲ್ಲಿ ವೃಷಕೇತುವಿನ ಪಾತ್ರ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಆದರೆ ನೀವು ತಮಿಳಿನಲ್ಲಿ ದಾನಶೂರ ಕರ್ಣ ಅಂತ ಒಂದು ಸಿನಿಮಾ ಹುಡ್ಕೋದಕ್ಕೆ ಹೋದರೆ ಅಲ್ಲಿ ನಿಮ್ಗೆ ಆ ಸಿನಿಮಾನೇ ಸಿಗೋದಿಲ್ಲ. ಆದ್ದರಿಂದ ನಿಖರವಾದ ಮಾಹಿತಿ ಅದಲ್ಲ. ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅದೇ ರೀತಿಯಲ್ಲಿ ಕೆಲವು ಚಿತ್ರಗಳಿಗೆ ಸಹಾಯಕ ಸಂಗೀತ ನಿರ್ದೇಶಕರಾಗಿ ಅನೇಕ ಸಂಗೀತ ನಿರ್ದೇಶಕರ ಬಳಿ ಕೆಲಸವನ್ನು ಮಾಡಿದ್ದಾರೆ. ಇದು ನಮಗೆ ಗೊತ್ತಿರುವಂಥ ಮಾಹಿತಿ. ಚಕ್ರವರ್ತಿ ತಿರುಮಗಳ್ ಎನ್ನುವ ಚಿತ್ರಕ್ಕೆ ಅವರು ಸಂಗೀತ ನಿರ್ದೇಶನ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಆದರೆ ಆ ಮಾಹಿತಿ ಕೂಡ ಸರಿಯಾದ ಮಾಹಿತಿ ಅಲ್ಲ. ಯಾಕೆಂದರೆ ನೀವು ಆ ಒಂದು ಸಿನಿಮಾ ಸಂಬಂಧವಾದಂಥ ಮಾಹಿತಿಗಳು ಇವತ್ತು ನಿಮಗೆ ಲಭ್ಯವಿದೆ. ಅಲ್ಲಿ ನೋಡಿದ್ರೆ ಆರ್ ರತ್ನ ಅವರ ಹೆಸರು ಇಲ್ಲ. ಇದೆಲ್ಲ ವಿವರಗಳನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯೋಗರಾಜ್ ಭಟ್ರು ಒಂದು ಸಿನಿಮಾದಲ್ಲಿ ಡೈಲಾಗ್ ಬರೀತಾರೆ, ನಾವು ಶರ್ಟ್ ಹಾಕ್ಕೊಳ್ಳುವಾಗ ಒಂದು ಗುಂಡಿಯನ್ನು ತಪ್ಪಾಗಿ ಹಾಕ್ಕೊಂಡ್ರೆ ಮತ್ತೆ ಎಲ್ಲ ಗುಂಡಿಗಳು ತಪ್ಪಾಗಿ ಆಗುತ್ತೆ ಅಂತ. ಅಂದರೆ ಬದುಕು ಸಹ ಹಾಗೆ, ನಾವು ಎಲ್ಲೋ ಒಂದು ಕಡೆ ಒಂದು ತಪ್ಪು ಹೆಜ್ಜೆ ಇಟ್ಟರೆ ಅದು ನಮ್ಮನ್ನು ಎಲ್ಲಿಗೋ ಕರ್ಕೊಂಡು ಹೋಗುತ್ತೆ ಅಂತ. ಈ ಮಾಹಿತಿ ವಿಚಾರದಲ್ಲೂ ಅಷ್ಟೇ, ಯಾರೋ ಒಬ್ಬರು ತಪ್ಪನ್ನು ಬರೀತಾರೆ, ಅದನ್ನು ಆಧರಿಸಿ ಇನ್ಯಾರೋ ಮತ್ತೊಂದು ಕಡೆ ಮತ್ತೊಂದು ಲೇಖನ ಬರೀತಾರೆ, ಅದನ್ನು ಆಕರವಾಗಿ ಇಟ್ಕೊಂಡು ಮತ್ತಾರೋ ಬರೀತಾರೆ. ಕೊನೆಗೆ ನೋಡಿದ್ರೆ ಇವತ್ತು ಇತಿಹಾಸದಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಹಾಗೆ ತಪ್ಪು ತಪ್ಪು ಮಾಹಿತಿಗಳೇ ಸತ್ಯ ಅನ್ನುವಂಥ ಒಂದು ಭಾವನೆ ಜನರಿಗೆ ಬಂದಿರುತ್ತೆ. ಹಾಗಾಗಿ ಅಧ್ಯಯನಶೀಲತೆ ಅಂದರೆ ನಾವು ಎಲ್ಲವನ್ನೂ ಕಲೆ ಹಾಕಿ ಇಟ್ಕೊಂಡು ಹೇಗೆ ಇತಿಹಾಸ ಸಂಶೋಧಕರು ಅದನ್ನು ಒರೆಗೆ ಹಚ್ಚಿ ಈ ಕಾಲಘಟ್ಟದಲ್ಲಿ ಇದಿತ್ತ, ಇದು ನಿಜನಾ, ಇದು ಸುಳ್ಳ, ಇದಕ್ಕೆ ಸಂಬಂಧಪಟ್ಟ ಮಾಹಿತಿ ಎಲ್ಲಿದೆ, ಇದೆಲ್ಲ ಹುಡುಕಿ ನಿಮ್ಮ ಮುಂದೆ ಇಟ್ಟರೆ ಆಗ ನಮ್ಮ ಕೆಲಸಕ್ಕೆ ಒಂದು ಗೌರವ ಇರುತ್ತೆ. ಆರ್ ರತ್ನ ಅವರನ್ನು ಕುರಿತಂತೆ ನನಗೆ ವಿಕಿಪೀಡಿಯಾದಲ್ಲಿ ಸಿಕ್ಕಿದ ಮಾಹಿತಿಗಳಲ್ಲಿ ಅನೇಕ ತಪ್ಪುಗಳಿದೆ ಅಂತ ನನಗನ್ಸಿದೆ. ಹೀಗೆ ಮದ್ರಾಸಿನಲ್ಲಿ ಚಲನಚಿತ್ರಗಳಿಗೆ ಸಂಗೀತ ನೀಡ್ತಾ ಇದ್ದಂಥ ನಿರ್ದೇಶಕರ ಬಳಿ ಸಹಾಯಕರಾಗಿ ಕೆಲಸ ಮಾಡಿದಂಥ ಆರ್ ರತ್ನ ಅವರಿಗೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಕನ್ನಡದ ಒಬ್ಬ ನಿರ್ದೇಶಕರು ಸಿ ವಿ ಶಿವಶಂಕರ್ ಅವರು ಅವರು ಮನೆ ಕಟ್ಟಿ ನೋಡು ಎನ್ನುವ ಒಂದು ಚಿತ್ರಕ್ಕೆ ಸ್ವತಂತ್ರ ಸಂಗೀತ ನಿರ್ದೇಶನ ಮಾಡುವಂಥ ಒಂದು ಅವಕಾಶವನ್ನು ಕೊಡ್ತಾರೆ. ಆ ಅವಕಾಶವನ್ನು ರತ್ನ ಅವರು ಬಹಳ ಸಮರ್ಥವಾಗಿ ಬಳಸ್ಕೋತಾರೆ. ನೋಡಿ, ಆ ಚಿತ್ರ ಸಾಧಾರಣವಾದ ಒಂದು ಯಶಸ್ಸನ್ನು ಕಂಡಂಥ ಚಿತ್ರ. ಆದರೆ ಆ ಚಿತ್ರದಲ್ಲಿ ಬೆಂಗಳೂರು ನಗರದ ಒಂದು ಹಿರಿಮೆಯನ್ನು ಸಾರುವಂಥ ಬೆಳೆದಿದೆ ನೋಡ ಬೆಂಗಳೂರು ನಗರ, ಸಂಸ್ಕೃತಿ ಕಲೆಗಳ ಹೆಮ್ಮೆಯ ನಗರ, ಕಣ್ಣಿಗೆ ಕಾಣುವ ಅಂದದ ಸೌಧ, ಕನ್ನಡ ನಾಡಿನ ವಿಧಾನಸೌಧ, ಬೆಳೆದಿದೆ ನೋಡ ಬೆಂಗಳೂರು ನಗರ. ಹೀಗೆ ತಮ್ಮ ಮೊದಲ ಚಿತ್ರದಲ್ಲೇ ಸುಮಧುರವಾದ ಗೀತೆಯನ್ನು ಕೊಡ್ತಾರೆ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎನ್ನುವ ಇನ್ನೊಂದು ಸುಂದರವಾದ ಹಾಡು ಕೂಡ ಆ ಚಿತ್ರದಲ್ಲಿದೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮತ್ತೊಮ್ಮೆ ಸಿ ವಿ ಶಿವಶಂಕರ್ ಅವರೇ ಪದವೀಧರ ಎನ್ನುವ ಚಿತ್ರದಲ್ಲಿ ರತ್ನ ಅವರಿಗೆ ಸಂಗೀತ ಸಂಯೋಜನೆಯ ಅವಕಾಶವನ್ನು ಕೊಡ್ತಾರೆ. ಅಲ್ಲಿ ಕೂಡ ಸುಮಧುರವಾದ ಹಾಡುಗಳನ್ನು ರತ್ನ ಅವರು ಸಂಯೋಜನೆ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ರತ್ನ ಅವರ ಅದೃಷ್ಟ ಖುಲಾಯಿಸುತ್ತೆ.
ಅದೇ ಸಿ ವಿ ಶಿವಶಂಕರ್ ಅವರು ಹೊಸ ನಾಯಕರೊಬ್ಬರನ್ನು ಹಾಕ್ಕೊಂಡು ನಮ್ಮ ಊರು ಎನ್ನುವ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಆ ಚಿತ್ರ ಆರ್ ರತ್ನ ಅವರ ಸಂಗೀತದಿಂದಲೇ ಅಭೂತಪೂರ್ವವಾದ ಯಶಸ್ಸನ್ನು ಗಳಿಸಿದ್ದು ಇವತ್ತಿಗೆ ಇತಿಹಾಸ. ನಮ್ಮ ಊರು ಚಿತ್ರದ ನಿರ್ಮಾಪಕ ನಾರಾಯಣ್ ಅವರು Karnataka ಮೂಲದವರು. ಬದುಕಿನ ಸಲುವಾಗಿ ಅವರು ಮುಂಬೈನಲ್ಲಿ ನೆಲೆಸಿರ್ತಾರೆ. ಅಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಯಾರೋ ಅವರನ್ನು ಸ್ವಲ್ಪ ಹೀನಾಯವಾಗಿ ಮಾತಾಡ್ತಾರೆ, ನೀವು ಎಲ್ಲಿಂದಲೋ ಕೆಲಸ ಹುಡ್ಕೊಂಡು ಇಲ್ಲಿಗೆ ಬಂದವರು ಅಂತ. ಹಾಗಾಗಿ ನಾರಾಯಣ್ ಅವರಿಗೆ ನಾನು ಕನ್ನಡದವನು, ಕನ್ನಡಕ್ಕಾಗಿ ಏನಾದರೂ ಮಾಡಬೇಕು, ನನ್ನ ಒಂದು ಶಕ್ತಿಯನ್ನು ತೋರಿಸ್ಬೇಕು, ಸಾಮರ್ಥ್ಯವನ್ನು ತೋರಿಸ್ಬೇಕು ಅಂತ ಹೇಳಿ ಅವರು ಒಂದು ಕನ್ನಡ ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತ ನಮ್ಮ ಊರು ಚಿತ್ರದ ನಿರ್ಮಾಣವನ್ನು ಕೈಗೆತ್ಕೋತಾರೆ. ಸಿ ವಿ ಶಿವಶಂಕರ್ ಅವರು ನಿರ್ದೇಶಕರಾಗಿ, ಆರ್ ರತ್ನ ಅವರನ್ನು ಸಂಗೀತ ನಿರ್ದೇಶಕರಾಗಿ ನಿಯೋಜಿಸ್ಕೊಳ್ತಾರೆ. ಆರ್ ರತ್ನ ಅವರು ಆ ಚಿತ್ರದ ಗೀತೆಗಳನ್ನು ಮದ್ರಾಸಿನಲ್ಲಿ ರೆಕಾರ್ಡ್ ಮಾಡಿ ಅದನ್ನು ಮುಂಬೈಗೆ ಕಳಿಸ್ಕೊಡ್ಬೇಕು. ಅಲ್ಲಿ ನಾರಾಯಣ್ ಅವರು ನೋಡಿ ಅದು ಸರಿ ಇಲ್ಲ ಅಂತ ಹೇಳಿ ಮೂರು ಸಾರಿ ರಿಜೆಕ್ಟ್ ಮಾಡ್ತಾರೆ. ಕೊನೆಗೆ ಇದು ಪ್ರತಿ ಸಾರಿ ಹೀಗೆ ಆಗುತ್ತೆ ಅಂತ ಹೇಳಿ ಶಿವಶಂಕರ್ ಹಾಗೂ ರತ್ನ ಅವರು ನಾರಾಯಣ್ ಅವರನ್ನೇ ಮದ್ರಾಸಿಗೆ ಕರೆಸ್ಕೊಂಡು ಅವರನ್ನು ಕೂರಿಸ್ಕೊಂಡು ಅವರ ಸಮ್ಮುಖದಲ್ಲಿ ಅದಕ್ಕೆ ರಾಗ ಸಂಯೋಜನೆಯನ್ನು ಮಾಡಿ ಆ ಗೀತೆಗಳನ್ನು ಸೃಷ್ಟಿ ಮಾಡ್ತಾರೆ. ಆ ಚಿತ್ರದ ಗೀತೆಗಳಿಂದಲೇ ಚಿತ್ರ ದೊಡ್ಡ ಯಶಸ್ಸನ್ನು ಕಾಣುತ್ತೆ. ನೋಡಿ, ರಾಜೇಶ್ ಖನ್ನಾ ಹಾಗೂ ಕಿಶೋರ್ ಕುಮಾರ್ ಅವರು ಆರಾಧನಾ ಚಿತ್ರ ಬಿಡುಗಡೆ ಆಗೋದಕ್ಕೆ ಮೊದಲು ಚಿತ್ರರಂಗದಲ್ಲಿ ಇದ್ದರು. ರಾಜೇಶ್ ಖನ್ನಾ ಅವರು ನಾಲ್ಕಾರು ಚಿತ್ರಗಳಲ್ಲಿ ಅಭಿನಯಿಸಿದ್ರು. ಕಿಶೋರ್ ಕುಮಾರ್ ಅವರಂತೂ ಗಾಯಕರಾಗಿ, ನಾಯಕರಾಗಿ ಚಿತ್ರಗಳಲ್ಲಿ ಅಭಿನಯಿಸಿ ಹಾಡಿ ಬೇಕಾದಷ್ಟು ಹೆಸರು ಮಾಡಿದ್ರು. ಆದರೆ ಅವರಿಬ್ಬರಿಗೂ ಒಂದು ಬ್ರೇಕನ್ನು ಕೊಟ್ಟಿದ್ದು ಆರಾಧನಾ ಚಿತ್ರ. ಆರಾಧನಾ ಚಿತ್ರ ಎಸ್ ಡಿ ಬರ್ಮನ್ ಅವರ ಸಂಗೀತದಿಂದಾಗಿಯೇ ಅಷ್ಟೊಂದು ಅಭೂತಪೂರ್ವವಾದ ಯಶಸ್ಸನ್ನು ಗಳಿಸಿದ್ದು. ಅದಾದ ಮೇಲೆ ಕಿಶೋರ್ ಕುಮಾರ್ ಅವರಾಗಲಿ ರಾಜೇಶ್ ಖನ್ನಾ ಅವರಾಗಲಿ ಹಿಂತಿರುಗಿ ನೋಡುವಂಥ ಪ್ರಮೇಯ ಬರಲೇ ಇಲ್ಲ. ಅದೇ ರೀತಿಯಲ್ಲಿ ರಾಜೇಶ್ ಅವರು, ಅವರ ಮೂಲ ಹೆಸರು ಮುನಿಚೌಡ ಅಂತ, ಅವರು ವೀರಸಂಕಲ್ಪ ಚಿತ್ರದಲ್ಲಿ ವಿದ್ಯಾಸಾಗರ್ ಎನ್ನುವ ಹೆಸರಿನಿಂದ ಒಂದು ಪುಟ್ಟ ಪಾತ್ರವನ್ನು ಮಾಡ್ತಾರೆ. ಅದಾದಮೇಲೆ Rajkumar ಅವರ ಜೊತೆಯಲ್ಲಿ ಗಂಗೆಗೌರಿ ಚಿತ್ರದಲ್ಲಿ ವಿಷ್ಣುವಿನ ಪಾತ್ರವನ್ನು ಮಾಡ್ತಾರೆ. ಶ್ರೀರಾಮಾಂಜನೇಯ ಯುದ್ಧ ಚಿತ್ರದಲ್ಲಿ ಭರತನ ಪಾತ್ರವನ್ನು ಮಾಡ್ತಾರೆ. ಇಷ್ಟೆಲ್ಲ ಆದರೂ ಅವರನ್ನು ಕನ್ನಡ ಜನ ಗುರುತಿಸಿರಲಿಲ್ಲ. ನಮ್ಮ ಊರು ಚಿತ್ರದಲ್ಲಿ ರಾಜೇಶ್ ಎನ್ನುವ ಹೆಸರನ್ನು ಇಟ್ಕೊಂಡು ನಾಯಕರಾಗಿ ಬಂದ ಮೇಲೆ ಅವರ ಅದೃಷ್ಟ ಯಾವ ರೀತಿ ತಿರುಗ್ತು ಅಂದರೆ ಅವರೂ ಒಬ್ಬ ಶತಚಿತ್ರ ನಟರಾಗ್ತಾರೆ. ಕನ್ನಡ ಚಿತ್ರರಂಗದ ಒಂದು ಏಳಿಗೆಯಲ್ಲಿ ಅವರನ್ನು ನಾವು ಇವತ್ತು ಸ್ಮರಿಸ್ಕೋತೀವಿ. ಹಾಗಾಗೋದಕ್ಕೆ ಮುಖ್ಯವಾದ ಕಾರಣ ಆರ್ ರತ್ನ ಅವರು ಆ ಚಿತ್ರಕ್ಕೆ ನೀಡಿದಂಥ ಒಂದು ಅದ್ಭುತವಾದ ಸಂಗೀತ. ಅದನ್ನು ರಾಜೇಶ್ ಅವರು ಆರ್ ರತ್ನ ಅವರು ಮರೆಯಾದಾಗ ಕೂಡ ನೆನೆಸ್ಕೊಂಡ್ರು. ಆಮೇಲೂ ಅನೇಕ ವೇದಿಕೆಗಳಲ್ಲಿ ಆ ಬಗ್ಗೆ ಅವರು ಮಾತಾಡಿದ್ದುಂಟು. ನೋಡಿ, ನಾನು ಆರಂಭದಲ್ಲೇ ಹೇಳಿದೆ, ಚಿತ್ರರಂಗದಲ್ಲಿ ನಮಗೆ ಅವಕಾಶಗಳು ಸಿಗಬೇಕಾದ್ರೆ ಪ್ರತಿಭೆ, ಅದೃಷ್ಟ, ಗಾಡ್ ಫಾದರ್ ಜೊತೆಗೆ ಹೊಂದಾಣಿಕೆ ಇವೆಲ್ಲವೂ ಇರಬೇಕು ಅಂತ. ಅದಿಲ್ಲದೇ ಇದ್ದರೆ ನಮಗೆ ಸಿಗಬೇಕಾದ ಮನ್ನಣೆ ಸಿಗೋದಿಲ್ಲ ಅನ್ನೋದಕ್ಕೆ ರತ್ನ ಅವರೇ ಸಾಕ್ಷಿ ಅಂತ ಹೇಳಿದೆ. ಅದಕ್ಕೂ ಕೂಡ ಪುರಾವೆ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ Rajkumar ಅವರು ದ್ವಿಪಾತ್ರದಲ್ಲಿ ಅಭಿನಯಿಸಿದಂಥ why are ಸ್ವಾಮಿಯವರ ನಿರ್ದೇಶನದ ಚಿತ್ರ ಭಲೇ ಜೋಡಿ. ಆ ಚಿತ್ರಕ್ಕೆ ಆರ್ ರತ್ನ ಅವರು ಸಂಗೀತ ನಿರ್ದೇಶಕರಾಗಿ ನಿಯೋಜಿತರಾಗ್ತಾರೆ. ಎಂಥ ಅದ್ಭುತವಾದ ಹಾಡುಗಳನ್ನು ಆ ಚಿತ್ರಕ್ಕಾಗಿ ಕೊಡ್ತಾರೆ. ಛಾಯಾಗ್ರಹಣ, ನಿರ್ದೇಶನ, Rajkumar ಹಾಗೂ ಬೇರೆ ಕಲಾವಿದರ ಅಭಿನಯ ಜೊತೆ ಜೊತೆಗೆ ಆರ್ ರತ್ನ ಅವರ ಸಂಗೀತವೂ ಸೇರಿ ಅದೊಂದು ಅವಿಸ್ಮರಣೀಯ ಚಿತ್ರವಾಗಿ ದಾಖಲೆಗಳಲ್ಲಿ ಉಳಿಯುತ್ತೆ. ಆದರೆ ಇದನ್ನು ಹೊರತುಪಡಿಸಿ ರತ್ನ ಅವರು Rajkumar ಅವರ ಅಭಿನಯದ ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡಿರೋದು ಒಂದೇ ಒಂದು ಉದಾಹರಣೆ, ಅದು ನಾಡಿನ ಭಾಗ್ಯ ಚಿತ್ರ. ಆ ಚಿತ್ರದಲ್ಲಿ Rajkumar ಅವರಿಗೆ ಯಾವುದೇ ಹಾಡಿಲ್ಲ, ಸುದರ್ಶನ್ ಅವರು ಆ ಚಿತ್ರದ ನಾಯಕರು. ಆ ಚಿತ್ರಕ್ಕೆ ರತ್ನ ಅವರು ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಅದನ್ನು ಬಿಟ್ಟರೆ Rajkumar ಅವರ ಯಾವುದೇ ಒಂದು ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡುವಂಥ ಅವಕಾಶ ಅವರಿಗೆ ಸಿಗಲಿಲ್ಲ. ಅದಕ್ಕೂ ಒಂದು ವರ್ಷ ಮೊದಲೇ, ಅಂದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶನ ಮಾಡಿದ ಕಪ್ಪು ಬಿಳುಪು ಚಿತ್ರಕ್ಕೆ ಆರ್ ರತ್ನ ಅವರು ಸಂಗೀತ ನಿರ್ದೇಶನವನ್ನು ಮಾಡ್ತಾರೆ. ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಜೀವನದ ಆರಂಭದಲ್ಲಿ ನೀವು ನೋಡಿದಾಗ ಬೆಳ್ಳಿ ಮೋಡ, ಗೆಜ್ಜೆ ಪೂಜೆ, ಶರಪಂಜರ ಈ ಚಿತ್ರಗಳಿಗೆ ಹೋಲಿಸಿದರೆ ಕಪ್ಪು ಬಿಳುಪು ಅಂಥ ಯಶಸ್ಸನ್ನು ಗಳಿಸಿದ ಚಿತ್ರ ಅಲ್ಲ. ನಿರೂಪಣೆಯ ದೃಷ್ಟಿಯಿಂದಲೂ ಅಷ್ಟೇ, ಯಶಸ್ಸಿನ ದೃಷ್ಟಿಯಿಂದಲೂ ಅಷ್ಟೇ. ಆದರೆ ಆ ಚಿತ್ರದಲ್ಲಿ ಸಹ ಅದ್ಭುತವಾದ ಹಾಡುಗಳನ್ನು ಆರ್ ರತ್ನ ಅವರು ಕೊಡ್ತಾರೆ. ಪುಟ್ಟಣ್ಣ ಅವರ ಒಂದು ನಿರೂಪಣೆಗಿಂತ ಹೆಚ್ಚಾಗಿ ಆ ಚಿತ್ರದ ಸಂಗೀತದ ಬಗ್ಗೆ ಒಳ್ಳೆಯ ಮಾತುಗಳು ಕೇಳಿ ಬರುತ್ತೆ. ಅದರಿಂದಾಗಿ ಪುಟ್ಟಣ್ಣನವರಿಗೆ ಸ್ವಲ್ಪ ಇರುಸು ಮುರುಸಾಗತ್ತೆ. ಮತ್ತೊಮ್ಮೆ ಆರ್ ರತ್ನ ಅವರು ನನಗೆ ಇನ್ನೊಂದು ಅವಕಾಶ ಕೊಡಿ ಅಂತ ಕೇಳಿದಾಗ ಅವರು ಅದನ್ನು ನಿರಾಕರಣೆ ಮಾಡ್ತಾರೆ. ಈ ಎಲ್ಲ ವಿವರಗಳನ್ನು ನಾವು ಮುಂದೆ ವೆಂಕಟರಾಮಯ್ಯನವರನ್ನು ಸಂದರ್ಶನ ಮಾಡಿದಾಗ ವಿವರವಾಗಿ ನಿಮ್ಮ ಮುಂದೆ ತರ್ತೀವಿ. ಅಂದರೆ ತಾವು ಚಿತ್ರರಂಗಕ್ಕೆ ಬಂದು ನಾಲ್ಕೈದು ವರ್ಷಗಳಲ್ಲೇ Rajkumar ಅವರ ಅಭಿನಯದ ಯಶಸ್ವಿ ಚಿತ್ರ, ಪುಟ್ಟಣ್ಣ ಕಣಗಾಲ್ ಅವರಂಥ ನಿರ್ದೇಶಕರ ಯಶಸ್ವಿ ಚಿತ್ರ, ಜೊತೆಗೆ ತಮ್ಮ ಸಂಗೀತದಿಂದಲೇ ಒಬ್ಬ ನಾಯಕ ಸೃಷ್ಟಿಯಾದಂಥ ನಮ್ಮ ಊರು ಚಿತ್ರ, ಇಂಥ ಸಾಧನೆಗಳನ್ನು ಮಾಡಿದ್ರೂ ಸಹ ರತ್ನ ಅವರಿಗೆ ದೊಡ್ಡ ದೊಡ್ಡ ಅವಕಾಶಗಳು ಬರಲಿಲ್ಲ. ಆ ಕಾಲಘಟ್ಟದಲ್ಲಿ ಎರಡನೇ ಸಾಲಿನ ನಾಯಕರು ಹಾಗೂ ಕಡಿಮೆ ಬಜೆಟ್ನ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾ ಇದ್ದಂಥ ನಿರ್ಮಾಪಕರು, ಅಂಥವರ ಪಾಲಿಗೆ ಆರ್ ರತ್ನ ಅವರು ಒಂದು ರೀತಿ ವರದಾನವಾಗಿದ್ದರು. ಯಾಕೆಂದರೆ ಅವರು ಸಂಭಾವನೆಯ ವಿಚಾರದಲ್ಲಿ ತುಂಬ ಜಿಗುಟಾಗಿ ಇರ್ತಾ ಇರಲಿಲ್ಲ. ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಹೇಳಿ ಸಂಗೀತವನ್ನು ನಿರ್ದೇಶನ ಮಾಡ್ತಾಯಿದ್ರು. ಆದರೆ ಕಡಿಮೆ ಬಜೆಟ್ನ ಚಿತ್ರವಾದರೂ ಸಹ ಅವರ ಸಂಗೀತ ಮಾತ್ರ ಯಾವತ್ತೂ ಅತ್ಯಂತ ಶ್ರೀಮಂತವಾಗಿರ್ತಾ ಇತ್ತು. ಮುಂದೆ ರಾಜೇಶ್ ಅವರೇ ನಾಯಕರಾಗಿ ಬಿ ಸರೋಜಾದೇವಿಯವರು ನಾಯಕಿಯಾಗಿದ್ದ ಒಂದು ಚಿತ್ರ ದಯಾನಂದ್ ಸಾಗರ್ ಅವರು ನಿರ್ದೇಶನ ಮಾಡಿದ್ದು ಪೂರ್ಣಿಮಾ. ಆ ಚಿತ್ರಕ್ಕೂ ಸಹ ಆರ್ ರತ್ನ ಅವರು ಸಂಗೀತ ನಿರ್ದೇಶಕರಾಗಿ ನಿಯೋಜಿತರಾಗ್ತಾರೆ. ಅಲ್ಲಿ ಕೂಡ ಸುಂದರವಾದ ಹಾಡುಗಳನ್ನು ಕೊಡ್ತಾರೆ. ಶರಣು ಗುರುರಾಜ ಶರಣು ರವಿತೇಜ ಎನ್ನುವ ಹಾಡನ್ನು ಆರ್ ರತ್ನ ಅವರು ಎಷ್ಟು ಅದ್ಭುತವಾಗಿ ಸಂಯೋಜನೆ ಮಾಡಿರ್ತಾರೆ ಅಂದರೆ, ಆ ಗೀತೆಯನ್ನು ಕೇಳಿ ಉದಯ್ ಶಂಕರ್ ಅವರೇ ಆರ್ ರತ್ನ ಅವರ ಬೆನ್ನು ತರ್ತಾರೆ, ಅದ್ಭುತವಾಗಿ ಸಂಗೀತ ಸಂಯೋಜನೆ ಮಾಡಿದ್ದೀರಾ ಅಂತ. ಹೀಗೆ ಹೊಗಳಿಕೆ ಬೇಕಾದಷ್ಟು ಬರ್ತಾ ಇತ್ತು ರತ್ನ ಅವರಿಗೆ. ಚಿತ್ರ ರಸಿಕರಂತೂ ರತ್ನ ಅವರ ಹಾಡುಗಳನ್ನು ಮತ್ತೆ ಮತ್ತೆ ಕೇಳ್ತಾ ಇದ್ರು. ಸಿ ವಿ ಶಿವಶಂಕರ್ ಅವರ ಅನೇಕ ಚಿತ್ರಗಳಲ್ಲಿ ಆ ಚಿತ್ರಗಳು ಯಶಸ್ಸು ಕಾಣದೇ ಇದ್ದರೂ ಸಹ ಆರ್ ರತ್ನ ಅವರ ಸಂಗೀತ ಮಾತ್ರ ಮರೆಯೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಿಮಗೆ ಎನ್ ಸಿ ರಾಜನ್ ಅವರ ಮಹಡಿಯ ಮನೆ ಇರಬಹುದು, ಐದು ಬೆರಳು ಚಿತ್ರ ಇರಬಹುದು, ಇಂಥ ಅನೇಕ ಚಿತ್ರಗಳಲ್ಲಿ ರತ್ನ ಅವರು ತುಂಬ ಸುಂದರವಾದ ಗೀತೆಗಳನ್ನು ನಮಗೆ ಕೊಡ ಮಾಡಿದ್ದಾರೆ. ರಾಜೇಶ್ ಅವರು ಆರಂಭದ ದಿನಗಳಲ್ಲಿ ಒಂದೆರಡು ಚಿತ್ರಗಳಲ್ಲಿ ಅವರು ನೋಡೋದಕ್ಕೆ ಸ್ವಲ್ಪ ಶಿವಾಜಿ ಗಣೇಶನ್ ಅವರ ರೀತಿಯಲ್ಲೇ ಇದ್ದಿದ್ದರಿಂದ ಅವರ ಅಭಿನಯವನ್ನು ಅನುಕರಣೆ ಮಾಡೋದಕ್ಕೆ ಹೋಗಿರುವಂಥ ಒಂದೆರಡು ಉದಾಹರಣೆಗಳಿದೆ. ಅದರಲ್ಲಿ ಪೂರ್ಣಿಮಾ ಚಿತ್ರ ಕೂಡ ಒಂದು. ಅದಕ್ಕಾಗಿಯೇ ಬಹುಶಃ ಆರ್ ರತ್ನ ಅವರು ಆ ಚಿತ್ರದಲ್ಲಿ ಮೆಲ್ಲನೆ ಇಣುಕುವ ಮುಂಗುರುಳು ಎನ್ನುವ ಒಂದು ಹಾಡನ್ನು ಟಿ ಎಂ ಸೌಂದರರಾಜನ್ ಅವರನ್ನೇ ಕರೆಸಿ ಹಾಡಿಸ್ತಾರೆ. ಆ ಹಾಡು ಕೂಡ ಸುಶ್ರಾವ್ಯವಾಗಿ ಅನೇಕ ದಿನಗಳ ಕಾಲ ರೇಡಿಯೋದಲ್ಲಿ ಕೇಳಿ ಬರ್ತಾ ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರತ್ನಾಕರ್ ಮಧು, ಹಾಸ್ಯ ಕಲಾವಿದ ರತ್ನಾಕರ್ ಅವರು ಹಾಗೂ ಛಾಯಾಗ್ರಾಹಕ ಮಧು ಅವರು ಜಂಟಿಯಾಗಿ ನಿರ್ದೇಶನ ಮಾಡಿದಂಥ ಬಾಂಧವ್ಯ ಚಿತ್ರ, ಅಲ್ಲಿ ಕೂಡ ರಾಜೇಶ್ ಹಾಗೂ ಗಂಗಾಧರ್ ಅವರು ಅಭಿನಯಿಸಿದ್ದಾರೆ. ಆ ಚಿತ್ರದಲ್ಲಿ ಕೂಡ ಅವಿಸ್ಮರಣೀಯವಾದ ಹಾಡುಗಳನ್ನು ರತ್ನ ಅವರು ಕಟ್ಟಿಕೊಡ್ತಾರೆ. ಕನ್ನಡದಲ್ಲಿ ಸುಮಾರು ಐವತ್ತು ಅರವತ್ತು ಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದ ರತ್ನ ಅವರಿಗೆ ತಮಿಳು, ತೆಲುಗು, ಮಲಯಾಳಿ, ಹಿಂದಿ ಚಿತ್ರಗಳಲ್ಲೂ ಕೂಡ ಅವಕಾಶಗಳಿತ್ತು. ಕೆಲವು ಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದಾರೆ ಅಂತ ಒಂದು ಸಾಲಿನ ಮಾಹಿತಿ ಇದೆ. ಆದರೆ ಆ ಚಿತ್ರಗಳು ಯಾವುದು ಅಂತ ಹುಡ್ಕೋದಕ್ಕೆ ಹೋದರೆ ಇವತ್ತು ನಮಗೆ ಸಿಗ್ತಾ ಇಲ್ಲ. ವೆಂಕಟರಾಮಯ್ಯನವರು ಸಂದರ್ಶನಕ್ಕೆ ಬಂದಾಗ ಆ ಕುರಿತಂತೆ ವಿವರಗಳು ಸಿಕ್ಕಿದರೆ ಖಂಡಿತವಾಗಿಯೂ ನಿಮ್ಮ ಮುಂದೆ ಇಡ್ತೀವಿ. ಹೀಗೆ ಹಲವಾರು ಭಾಷೆಗಳಲ್ಲಿ ನಿರಂತರವಾಗಿ ಅವಕಾಶಗಳನ್ನು ಪಡಿತಾ ಇದ್ದರೂ ಸಹ ಆರ್ ರತ್ನ ಅವರ ಆರ್ಥಿಕ ಪರಿಸ್ಥಿತಿ ಅಷ್ಟೇನೂ ಚೆನ್ನಾಗಿರಲಿಲ್ಲ. ಅವರಿಗೆ ಮದುವೆಯಾಗಿ ನಾಲ್ಕು ಜನ ಮಕ್ಕಳಿದ್ದರು, ಜೊತೆಗೆ ಮತ್ತೊಂದು ಸಂಸಾರ ಕೂಡ ಇತ್ತು. ಅಲ್ಲಿ ಮಕ್ಕಳಿರಲಿಲ್ಲ, ಆದರೆ ಇನ್ನೊಬ್ಬ ಹೆಂಡತಿ ಇದ್ದರು. ಯಾರಿಂದಲೂ ಅವರಿಗೆ ನೆಮ್ಮದಿ ಇರಲಿಲ್ಲ. ಹಾಗಾಗಿ ಒಂದು ಹಂತದಲ್ಲಿ ಅವರಿಗೆ ಚಲನಚಿತ್ರಗಳಲ್ಲಿ ಅವಕಾಶ ಕೂಡ ಕಡಿಮೆ ಆಗ್ತಾ ಹೋಯಿತು. ಕೇವಲ ಒಂದು ಹತ್ತು ಹನ್ನೆರಡು ವರ್ಷಗಳ ಕಾಲ ಅವರು ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡಿದ್ದು. ಅಷ್ಟೊತ್ತಿಗಾಗಲೇ ಬೇರೆ ಬೇರೆ ಸಂಗೀತ ನಿರ್ದೇಶಕರು ಬಂದಿದ್ದರು. ಹಂಸಲೇಖ ಅವರು ಕೂಡ ಎಷ್ಟೋ ಬಾರಿ ರತ್ನ ಅವರಿಗೆ ಸಂಗೀತ ಸಂಯೋಜನೆಗೋಸ್ಕರ ಹಾರ್ಮೋನಿಯಮನ್ನು ಕೊಡ್ತಾ ಇದ್ದಿದ್ದುಂಟು. ಈ ಎಲ್ಲ ಕಾರಣಗಳಿಂದ ಸುಮಾರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಆಸುಪಾಸಿನಲ್ಲಿ ಅವರಿಗೆ ಅವಕಾಶಗಳು ಕಡಿಮೆ ಆಗ್ತಾ ಹೋಯಿತು. ನಿಧಾನವಾಗಿ ಸಂಸಾರದ ಜಂಜಾಟಗಳು, ಜೊತೆಗೆ ಬಡತನ, ಹಾಗಾಗಿ ಅವರ ಜೀವನ ಒಂದು ರೀತಿ ಹಳಿ ತಪ್ಪತ್ತೆ. ನೋಡಿ, ಋಣಾನುಬಂಧ ರೂಪೇಣ ಪತಿಪತ್ನಿ ಸುತಾಲಯ ಅಂತ ಒಂದು ಮಾತಿದೆ. ಆದರೆ ಕೆಲವು ಸಾರಿ ನಮಗೆ ಬಂಧುಗಳಲ್ಲದವರೇ ನಮಗೆ ಬಂಧುಗಳೇನೋ ಯಾವುದೋ ಜನ್ಮದ ಬಂಧು ಅಂತೀವಲ್ಲ, ಹಾಗೆ ಬಂದು ಸಹಾಯ ಮಾಡ್ತಾರೆ. ಇಲ್ಲಿ ಋಣಾನುಬಂಧ ಸಂಬಂಧವಾಗಿ ಆರ್ ರತ್ನ ಅವರ ಮೇಲೆ ವೆಂಕಟರಾಮಯ್ಯ ಎನ್ನುವ ಒಬ್ಬ ಮಹನೀಯರಿಗೆ ತುಂಬ ಅಭಿಮಾನ ಇರುತ್ತೆ. ಅವರು ಒಂದು ಹಂತದಲ್ಲಿ ರತ್ನ ಅವರನ್ನು ಭೇಟಿ ಮಾಡಿ, ನೀವು ಬಂದು ನಮ್ಮ ಜೊತೆಯಲ್ಲಿ ಇರಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಅವರಿಗಾಗಿ ತಮ್ಮ ಮನೆಯಲ್ಲಿ ಒಂದು ಸ್ಥಳವನ್ನು ಕೊಡ್ತಾರೆ. ತಮ್ಮ ಹೃದಯದಲ್ಲಿ ತಂದೆಯ ಸ್ಥಾನವನ್ನು ಕೊಡ್ತಾರೆ. ಅವರನ್ನು ತಂದೆಯ ಹಾಗೆ ನೋಡ್ಕೋತಾರೆ. ಈ ಕುರಿತಂತೆ ಅನೇಕ ಪತ್ರಿಕೆಗಳಲ್ಲಿ ಅಪ್ಪನಲ್ಲದ ಅಪ್ಪ ಅಂತ ಕನ್ನಡಪ್ರಭದಲ್ಲಿ ಒಂದು ಲೇಖನ ಬಂದಿದೆ. ಬೇರೆ ಬೇರೆ ರೀತಿಯ ದಾಖಲೆಗಳಿದೆ ಅದರ ಬಗ್ಗೆ. ಅದನ್ನೆಲ್ಲ ವೆಂಕಟರಾಮಯ್ಯನವರನ್ನು ಸಂದರ್ಶನ ಮಾಡಿದಾಗ ನಿಮ್ಮ ಮುಂದೆ ಇಡ್ತೀವಿ. ವೆಂಕಟರಾಮಯ್ಯನವರ ಹತ್ರ ರತ್ನ ಅವರು ಹೇಳಿದ್ರಂತೆ, ನಾನು ಹುಟ್ಟಿದ್ದು ತಮಿಳುನಾಡಿನಲ್ಲಿರಬಹುದು, ಆದರೆ ನನಗೆ ಅನ್ನ ನೀಡಿದ್ದು ಕನ್ನಡ ನಾಡು, ನಾನು ಕನ್ನಡ ನಾಡಿನ ಮಗ, ನಾನು ಕಾಲವಾದಾಗ ನನ್ನನ್ನು ನೀವು Karnataka ದಲ್ಲಿಯೇ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ. ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಜನವರಿ ಒಂಬತ್ತನೇ ತಾರೀಕು ರತ್ನ ಅವರು ಕೊನೆಯುಸಿರೆಳಿತಾರೆ. ಆದರೆ ನಮ್ಮ ಜೊತೆಯಲ್ಲೂ ಅವರು ಕೆಲವು ಕಾಲ ಇರಲಿ ಅಂತ ಹೇಳಿ ಅವರ ಮಕ್ಕಳು ಮದ್ರಾಸಿಗೆ ಕರೆದುಕೊಂಡು ಹೋಗಿದ್ದರಿಂದ ಅಲ್ಲಿ ಅವರ ಅಂತ್ಯವಾಗುತ್ತೆ. ಆದರೆ ಅವರ ಕೊನೆಯ ಆಸೆಯಂತೆ ವೆಂಕಟರಾಮಯ್ಯನವರು ಆ ಮಕ್ಕಳಿಗೆ ಹೇಳಿ ಅವರ ಪಾರ್ಥಿವ ಶರೀರವನ್ನು Karnataka ಕ್ಕೆ ತರಿಸಿ ಬೆಂಗಳೂರಿನಲ್ಲಿಯೇ ಅವರ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಆ ಮೂಲಕ ರತ್ನ ಅವರು ಕನ್ನಡ ಮಣ್ಣಿನಲ್ಲಿ ಮಣ್ಣಾಗಿ ಹೋಗ್ತಾರೆ. ವೆಂಕಟರಾಮಯ್ಯನವರು ರತ್ನ ಅವರು ಬದುಕಿದ್ದಾಗಲೇ ಅಮೃತಹಳ್ಳಿಯಲ್ಲಿ ತಮ್ಮ ಮನೆಯಲ್ಲಿಯೇ ಸಂಗೀತ ರತ್ನ ಎನ್ನುವ ಹೆಸರಿನಲ್ಲಿ ಅವರ ಹೆಸರಿನಲ್ಲಿಯೇ ಒಂದು ಸಂಗೀತ ಶಾಲೆಯನ್ನು ಆರಂಭ ಮಾಡ್ತಾರೆ. ಅಲ್ಲಿ ರತ್ನ ಅವರಿಂದಲೇ ಅನೇಕರಿಗೆ ಸಂಗೀತವನ್ನು ಕಲಿಸುವ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಇದಲ್ಲದೆ ರತ್ನ ಅವರಿಗೆ ಸಂದಿರುವ ಗೌರವಗಳು ಅಂದರೆ ಸ್ವರ ಸಾಮ್ರಾಟ್, ಸಂಗೀತ ಕಲಾನಿಧಿ, ಕಲಾರತ್ನ ಎನ್ನುವ ಬಿರುದುಗಳನ್ನು ಅನೇಕ ಸಂಘ ಸಂಸ್ಥೆಗಳು ಕೊಟ್ಟಿವೆ. ಎರಡು ಸಾವಿರದ ಹದಿಮೂರರಲ್ಲಿ Karnataka ಸರ್ಕಾರ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಕೊಡಮಾಡಿದೆ. ಹೀಗೆ ತೊಂಬತ್ತೇಳು ವರ್ಷಗಳ ತುಂಬು ಜೀವನವನ್ನು ನಡೆಸಿ ಆರ್ ರತ್ನ ಅವರು ಪ್ರಕೃತಿಯಲ್ಲಿ ಲೀನವಾಗಿ ಹೋದರು. ಅವರ ಸಾಧನೆಗಳನ್ನು ನನಗೆ ತಿಳಿದಷ್ಟರ ಮಟ್ಟಿಗೆ ಈ ಒಂದು ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಆರ್ ರತ್ನ ಅವರನ್ನು ವೆಂಕಟರಾಮಯ್ಯನವರು ದಶಕಗಳ ಕಾಲ ಜೊತೆಯಲ್ಲಿದ್ದು ನೋಡಿದವರು. ಈ ಒಂದು ಸಂಚಿಕೆಯ ಚಿತ್ರೀಕರಣ ನಡೀತಾ ಇರುವ ಸಂದರ್ಭದಲ್ಲಿಯೇ ಅವರು ನಮ್ಮ Studio ಗೆ ಬಂದಿದ್ದಾರೆ. ಅವರನ್ನು ಕೂರಿಸಿ ಅವರ ಜೊತೆಯಲ್ಲಿ ರತ್ನ ಅವರನ್ನು ಕುರಿತಂತೆ ಹಾಗೂ ಇನ್ನೂ ಅನೇಕ ವಿಚಾರಗಳನ್ನು ಕುರಿತಂತೆ ಮುಂದಿನ ದಿನಗಳಲ್ಲಿ ಸಂಚಿಕೆಯನ್ನು ಮಾಡ್ತೀನಿ. ನಮಸ್ಕಾರ.